Hi guys, welcome back to my channel. ತುಂಬ ದಿವಸ ಆದಮೇಲೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಾವು ಮಧುರೈ ಹೋಗಿದ್ವಿ ಆ ಸಮ್ಮರಲ್ಲಿ. ತುಂಬ ದಿವಸ ಆಯಿತು ವಿಡಿಯೋ ಮಾಡಿ, ಬಟ್ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇದು ಮಧುರೈ ದೇವಸ್ಥಾನ, ಮಧುರೈ ಮೀನಾಕ್ಷಿ ಅಮ್ಮನ್ ಟೆಂಪಲ್ಲು. ಸೊ ನಾವು ಎಂಟರ್ ಆಗ್ತಾ ಇರಬೇಕಾದ್ರೇ ತೇರು ಹೋಗ್ತಾ ಇತ್ತು. ಸೊ ದೇವರು ದರ್ಶನ ನಮಗೆ ಮೊದಲೇ ಆಯಿತು. ಯಾವಾಗಷ್ಟೇ ನಾವು ಒಳಗಡೆ ಹೋಗೋಣ ಅಂದ್ಕೊಂಡ್ವಿ, ಆದರೆ ಒಳಗಡೆ ಬಿಡ್ತಾ ಇರಲಿಲ್ಲ. ಸೊ ತೇರು ಹೋಗ್ತಾ ಇತ್ತಲ್ಲ, ಅದನ್ನು ಕೂಡ ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ನಾನು ವಿಡಿಯೋಸ್ ಯಾಕೆ ಅಪ್ಲೋಡ್ ಮಾಡೋದನ್ನ ಬಿಟ್ಟೆ ಅನ್ನೋದು ಕೂಡ ನಾನು ನಿಮಗೆ ಹೇಳ್ತೇನೆ. ಅದಕ್ಕೆ ಕೆಲವು ಕಾರಣಗಳಿದೆ. ಏನಂತಂದರೆ ತುಂಬ ಎಫರ್ಟ್ಸ್ ಹಾಕಿ ನಾನು ವಿಡಿಯೋಸ್ನ ಮಾಡ್ತಾ ಇದ್ದೆ. ಎಷ್ಟು ಎಫರ್ಟ್ಸ್ ಹಾಕ್ತಾ ಇದ್ದೆ ಅಂದರೆ ಆಲ್ಮೋಸ್ಟ್ ನಾನು ಫೈವ್ ಅವರ್ಸ್ ಕೊಡ್ತಾ ಇದ್ದೆ ಒಂದು ವಿಡಿಯೋಗೋಸ್ಕರ. ಅದನ್ನು ಶೂಟ್ ಮಾಡಿ, ಎಡಿಟ್ ಮಾಡಿ, ಅಪ್ಲೋಡ್ ಮಾಡಿ ತುಂಬ ಟೈಮ್ ತಗೊಳ್ಳೋದು. ನಾನು ರಾತ್ರಿ ಹೊತ್ತು ನಿದ್ದೆ ಕೂಡ ಸರಿಯಾಗಿ ಮಾಡ್ತಾ ಇರಲಿಲ್ಲ. ಇಷ್ಟೆಲ್ಲ ಎಫರ್ಟ್ಸ್ ಹಾಕಿ ಕೂಡ ನಾನು ಅಂದ್ಕೊಂಡಿದ್ದ ಥರ ಏನೂ ಆಗ್ತಾ ಇಲ್ವಲ್ಲ ಅನ್ನೋ ಒಂದು ಬೇಜಾರು ಒಂದು ಕಡೆ ಇತ್ತು. ಬಟ್ ತುಂಬ ಜನ, ನಾನು ಇಷ್ಟು ಒಂದು ಫೈವ್ ಮಂತ್ಸಿಂದ ನಾನು ವಿಡಿಯೋ ಹಾಕಿಲ್ಲ. ತುಂಬ ಜನ ಫೈವ್ ಮಂತ್ಸಿಂದ ನನ್ನ ಕೇಳ್ತಾನೆ ಇದ್ದರು, ಯಾಕೆ ವಿಡಿಯೋ ಹಾಕ್ತಾ ಇಲ್ಲ, ಯಾಕೆ ವಿಡಿಯೋ ಹಾಕ್ತಾ ಇಲ್ಲ, ತುಂಬ ಚೆನ್ನಾಗಿತ್ತು. ಸೊ ತುಂಬ ಜನ ನಾನು ಹೊರಗಡೆ ಹೋದಾಗ ಕೂಡ ಅಷ್ಟೇ, ನನ್ನ ರಿಲೇಟಿವ್ಸ್ ಆಗಲಿ, ನಾನು ರೀಸೆಂಟಾಗಿ ನಮ್ಮ ಅಜ್ಜಿ ಡೆತ್ ಕೂಡ ಆಯಿತು. ಸೊ ಅಲ್ಲಿ ಕೂಡ ತುಂಬ ಜನ ಕೇಳಿದರು, ವಿಡಿಯೋಸ್ ಚೆನ್ನಾಗಿತ್ತು, ಯಾಕೆ ಹಾಕ್ತಾ ಇರಲಿಲ್ಲ ಅಂತ. ಸೊ ಇವಾಗ ನಿನ್ನೆ ಕೂಡ ಅಷ್ಟೇ ನನ್ನ ಫ್ರೆಂಡ್ ಕೂಡ ಕೇಳಿದರು, ಹಾಕು ಹಾಕು ಅಂತ. ತುಂಬ ಜನ ಕೇಳಿದ್ರಿಂದ ನನಗೆ ಸರಿ ಆಯಿತು, ನನಗೆ ಅಂತ ಸ್ವಲ್ಪ ಸೆಟ್ ಆಫ್ ಪೀಪಲ್ಸ್ ಇದ್ದಾರೆ ನನ್ನ ವೀಡಿಯೋಸ್ನ ನೋಡೋರು, ಅವ್ರಿಗೆಗೋಸ್ಕರ ಅಂತಾದರೂ ಹಾಕಬೇಕು ಅಂತ ಅಂದ್ಕೊಂಡು ವೀಡಿಯೋಸ್ನ ಶೂಟ್ ಮಾಡ್ಕೊಂಡಿದ್ದೆಲ್ಲ ಅದನ್ನು ಸ್ವಲ್ಪ ಸ್ವಲ್ಪ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಾನು ಮಧುರೈಯಲ್ಲಿದ್ದೆಲ್ಲ, ಮಧುರೈಯಲ್ಲಿ ತುಂಬ ಬಿಸಿಲಿತ್ತು. ಬಿಸಿಲಿದ್ದಿದ್ರಿಂದ ಸರಿ ಹಾಗೆ ನಮ್ಮ ಯಜಮಾನ್ರು ಏನು ಮಾಡಿದ್ರು, kodaikanal ಹೋಗೋಣ, ಅಲ್ಲಿಂದ ಹತ್ರ ಆಗುತ್ತೆ ಅಂತ ಹೇಳಿ ಕಾರ್ ಬುಕ್ ಮಾಡಿದ್ರು. Actually it was a surprise plan ನಮಗೆ. ನಮಗೆ ಐಡಿಯಾ ಇದ್ದಿದ್ದು ಏನಂತಂದರೆ, ಜಸ್ಟ್ ನಾವು ಮಧುರೈಗೆ ಹೋಗಿ ಅಲ್ಲೇ ಅಕ್ಕಪಕ್ಕ ಫುಡ್ ಸ್ಟ್ರೀಟ್ಗೆಲ್ಲ ಹೋಗ್ಬಿಟ್ಟು ರಿಟರ್ನ್ ಬರೋಣ ಬ್ಯಾಂಗ್ಳೂರ್ಗೆ ಅನ್ನೋದೇ ಇದ್ದಿತ್ತು. ಬಟ್ ಇದು ಸಮ್ಮರಲ್ಲಿ ನಮ್ಮ ಯಶ್ಗೆ ರಜಾ ಇತ್ತಲ್ಲ ಸ್ಕೂಲು, ಸೊ ಅವಾಗ ನಾವು ಹೋಗಿದ್ದು. ತುಂಬ ಬಿಸಿಲಿದ್ದಿದ್ರಿಂದ ನಮ್ಮ ಯಜಮಾನ್ರು ಫಸ್ಟೇ ಪ್ಲ್ಯಾನ್ ಮಾಡಿದ್ರಂತೆ, ನಮಗೆ ಸರ್ಪ್ರೈಸ್ ಆಗಿತ್ತು. kodaikanal ರೀಚ್ ಆದ್ವಿ. ರೀಚ್ ಆಗಿದ್ದೆ ಎಷ್ಟು ಚಳಿ ಅಂತ ಹೇಳ್ತೀರಾ, ಡೆಡ್ ಆಪೋಸಿಟ್. ನಾವು ಒಂದೇ ದಿವಸದಲ್ಲಿ ಬಿಸಿಲು, ಮಳೆ ಮತ್ತು ಚಳಿ, ವಿಪರೀತ ಚಳಿ ನೋಡಿದ್ದು. ಸೊ ಇದು ನಾವು kodaikanal ಎಂಟರ್ ಆಗಿದ್ದೇನೆ, ಫಸ್ಟ್ ಪ್ಲೇಸ್ ಬರೋದಿದ್ದೇನೆ. ಇಲ್ಲಿ ಎಲ್ಲರೂ ಆ ಗಾಡಿ ನಿಲ್ಲಿಸ್ಬಿಟ್ಟು ಫೋಟೋನ ಹಿಡ್ಕೋತಾರೆ. ಸೊ ಅವರು ಡ್ರೈವರ್ ಹೇಳಿದ್ರು ಇಲ್ಲಿ ಇಳ್ಕೊಳ್ಳಿ, ಫೋಟೋಸ್ ಇಟ್ಕೊಳ್ಳಿ ಅಂತ. ಇದಾದ್ಮೇಲೆ ನಾವು ಬಂದಿದ್ದಂತ ಇದು ರೆಸಾರ್ಟು. ಇದು ಆ್ಯಕ್ಚುಲಿ ನಾವು ಹೋಗೋಷ್ಟೊತ್ತಿಗೆ ನೈಟ್ ಆಯಿತು. ನಾನು ಬೆಳಗ್ಗೆ ಹೊತ್ತು ಇದನ್ನು ಶೂಟ್ ಮಾಡಿಕೊಂಡೆ. ಬ್ರೂಟನ್ ರೆಸಾರ್ಟ್ ಅಂತ ಇದು ಡ್ರೈವರೇ ತೋರಿಸಿದಂಥ ರೆಸಾರ್ಟು. ಸೊ ನಾವು ಹೋಟೆಲ್ಸ್ ಯಾವುದು ಹುಡ್ಕಕ್ಕೆ ಹೋಗಿಲ್ಲ, ಯಾಕಂದರೆ ತುಂಬ ಅಂದರೆ ತುಂಬ ಫಾಗು ಮಿಸ್ಟ್ ಎಲ್ಲ ಇದ್ದಿದ್ರಿಂದ ತುಂಬ ಕತ್ತಲೆ ಆಗೋಗಿತ್ತು. ನಮ್ಗೆ ಎಲ್ಲಿ ಹುಡುಕ್ಬೇಕು ಅಂತ ಗೊತ್ತಾಗಿಲ್ಲ.
ಆನ್ಲೈನಲ್ಲೂ ತುಂಬ ಚೆಕ್ ಮಾಡಿದ್ವಿ ಹೋಟೆಲ್ಸು, ಬಟ್ ಅಲ್ಲಿ ನೋಡೋಕ್ಕೆ ಚೆನ್ನಾಗಿರುತ್ತೆ ಮತ್ತು ಅಲ್ಲಿ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೋ ಇಲ್ವೋ ಅಂದ್ಬಿಟ್ಟು. ಸೊ ಅವರು ಹೇಳಿದ್ರು ಡ್ರೈವರ್, ಈ ಹೋಟೆಲ್ ತುಂಬ, I mean ಈ ರೆಸಾರ್ಟ್ ತುಂಬ ಚೆನ್ನಾಗಿದೆ, ನಾನು ಪ್ರಿವಿಯಸ್ ಆಗಿ ಒಂದು ಕಸ್ಟಮರ್ನ ಇಲ್ಲೇ ಡ್ರಾಪ್ ಮಾಡಿದ್ದೆ, ನೀವು ಕೂಡ ಚೆಕ್ ಮಾಡಿ ನೋಡಿ ಅಂತ ಹೇಳಿದರು. ಸೊ ನಾವು ಬಂದ್ವಿ, ನಮಗೂ ಆ್ಯಂಬಿಯನ್ಸ್ ಎಲ್ಲ ತುಂಬ ಇಷ್ಟ ಆಯಿತು. ಹೋಟೆಲ್ ರೂಮ್ ಅಷ್ಟೇ ಹೇಳ್ಕೊಳಂಗಿಲ್ಲ, ಬಟ್ ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿದೆ, ಹೊರಗಡೆ ಎಲ್ಲ ತುಂಬ ಚೆನ್ನಾಗಿದೆ. ಹಾಗೆ ಸರ್ವಿಸ್ ಕೂಡ ನನಗೇನು ಅಷ್ಟು ಇಷ್ಟ ಆಗಿಲ್ಲ. ಬಟ್ ಏನಂದರೆ ತಮಿಳ್ನಾಡಲ್ಲಿ ಸ್ವಲ್ಪ ಹೈಜೀನ್ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಸೊ ಅದರಲ್ಲಿ ಹೈಜೀನ್ ಆಗಿರುವಂಥ ಹೋಟೆಲ್ಸು ಸಿಕ್ಕೋದೇ ಕಷ್ಟ. ಸೊ ಹಂಗಾಗಿ ಇದು ನನಗೆ ಮಧುರೈಯಲ್ಲಿ ನಾನು ಹೋಗಿ ಸ್ಟೇ ಮಾಡಿದ ಹೋಟ್ಲು. ಅದು ನಾವು ಒಂದು ತ್ರೀ ಫೋರ್ ಅವರ್ಸ್ ಏನೋ ಅಷ್ಟೇ ಇದ್ವಿ. ಹೈಜೀನಲ್ಲಿ ಹೆಚ್ಚು ಕೂಡ ಇಲ್ಲ ಆ ಹೋಟ್ಲಲ್ಲಿ. ನನಗೆ ತುಂಬ ಇರಿಟೇಟ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಹಂಗಾಗಿ ನಮ್ಮ ಯಜಮಾನ್ರಿಗೆ ಹೇಳ್ದೆ ಹೊರಟ್ಬಿಡೋಣ ನೈಟೇ ಅಂತ. ಸೊ ಅವರು ಎಷ್ಟು ದೂರ ಬಂದಿದ್ದೀವಿ ಬಾ kodaikanalಗೆ ಹೋಗ್ಬಿಟ್ಟು ಹೋಗೋಣ ಅಂತ. ಸೊ ಹಾಗೆ ಇಲ್ಲಿ ಬಂದ್ವಿ. ಈ ಹೋಟೆಲ್ ಅಂತೂ ತುಂಬ ಚೆನ್ನಾಗಿದೆ, ಹೊರಗಡೆ ವ್ಯೂ, ಒಳಗಡೆ ರೂಮ್ ಕೂಡ ಹೈಜೀನ್ ಆಗಿದೆ. ಆ್ಯಕ್ಚುಲಿ ಇದು ಹೋಟೆಲ್ ಔಟ್ಲುಕ್ ಏನಿದೆ ನೋಡಿ, ನಾನು ನೆಕ್ಸ್ಟ್ ಡೇ ತೊಗೊಂಡಿದ್ದು. ಆಮೇಲೆ ರೂಮು ನಾನು ಬಂದಿದ ತಕ್ಷಣ ವಿಡಿಯೋ ಮಾಡ್ಕೊಂಡಿಲ್ಲ, ಯಾಕಂದರೆ ವಿಡಿಯೋ ಮಾಡೋ ಐಡಿಯಾ ಇರಲಿಲ್ಲ. ಆಮೇಲೆ ಏನನ್ನಿಸ್ತು ಅಂತಂದರೆ ನನಗೆ ಒಂದು ಮೆಮೊರಿ ಇರುತ್ತೆ, ಚೆನ್ನಾಗಿರುತ್ತೆ, ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟೆ ನಾನು ಮಾಡ್ತಾ ಇದ್ದೀನಿ. ನಾವು ಎಷ್ಟೇ ಮೊಬೈಲಲ್ಲಿ ವಿಡಿಯೋ ಮಾಡ್ಕೊಂಡು ಇಟ್ಕೊಂಡ್ರೆ ಕೂಡ ಒಂದಲ್ಲ ಒಂದು ದಿವಸ ಸ್ಟೋರೇಜ್ ಜಾಸ್ತಿ ಆಯಿತು ಅಂತ ಖಾಲಿ, I mean delete ಮಾಡಿಬಿಡ್ತೀವಿ. ಸೊ ಅದ್ರ ಬದಲು ಯೂಟ್ಯೂಬಲ್ಲಿದ್ದರೆ ನಮಗೆ ಒಂದು ಮೆಮೊರಿಯಾಗಿ ಉಳ್ದಿರುತ್ತೆ ಅಂದ್ಬಿಟ್ಟು ಸೊ ವಿಡಿಯೋ ಮಾಡಿಕೊಂಡು ಇದೇ ನಾವು ಇದ್ದಿದ್ದಂಥ ರೂಮು. ರೂಮ್ ಔಟ್ಲುಕ್ ನಾವು ಹೊರಗಡೆಯಿಂದ I mean ಹೊರಡೋ ದಿವಸ ನಾನು ವಿಡಿಯೋ ಮಾಡಿದೆ, ಅಂದರೆ ನಮ್ಮ ಯಜಮಾನ್ರು ವಿಡಿಯೋ ಮಾಡಿದರು. ಸೊ ಅದಕ್ಕೋಸ್ಕರ ಮೆಸ್ಸಿ ಆಗಿದೆ. ಹೋಟೆಲ್ ರೂಮ್ ಹೇಳ್ಕೊಳಂಗಿಲ್ಲ, ಬಟ್ ಓಕೆ. ಬಟ್ ಇದಕ್ಕೇನೆ three thousand rupees per day. So ನಾವಲ್ಲಿ ಒನ್ ಟೂ ಡೇಸ್ ಸ್ಟೇ ಮಾಡಿದ್ವಿ. ತುಂಬಾ ಕಾಸ್ಟ್ಲಿ ಆಯಿತು. ಬಟ್ ನಮ್ಮ ಯಜಮಾನ್ರು ಪರವಾಗಿಲ್ಲ ಬಿಡು, ವರ್ಷಕ್ಕೊಂದ್ಸತಿ ತಾನೇ ಎಲ್ಲೋ ಬರ್ತೀವಿ, ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಓಕೆ ಅಂತ ಹೇಳಿದರು. ಅದಾದಮೇಲೆ ಹೊರಗಡೆ ಬಂದ್ವಿ. ತುಂಬ ಚಳಿ ಇತ್ತಲ್ಲ, ನಮ್ಮ ಯಶ್ಗೆ ಬೇರೆ ಹಸಿವು ಆಗ್ತಾ ಇತ್ತು. ಅಲ್ಲಿ ಮ್ಯಾಗಿ, ಬಿಸಿ ಬಿಸಿ ಮ್ಯಾಗಿ ಮಾಡ್ತಾಯಿದ್ರು. ಅಂದರೆ Maggi bread toast, I mean egg bread toast ಅಲ್ಲಿ ಯಾವಾಗಲೇ ಬಿಸಿಯಾಗಿ ಮಾಡಿ ಕೊಡ್ತಾರೆ, ಚೆನ್ನಾಗಿರುತ್ತೆ. ಅದೇ ಲೇಕ್, ಅದು ಆಪೋಸಿಟಲ್ಲಿರೋದು ಲೇಕ್ ವ್ಯೂ. ತುಂಬ ಕತ್ಲೆ ಇರೋದ್ರಿಂದ ಅಷ್ಟೇನು ಕಾಣ್ತಾ ಇಲ್ಲ. ಬಟ್ ಆ ಚಳಿಗೆ ಮ್ಯಾಗಿ ತಿಂತಾ ಇದ್ರೆ ಅಂತೂ ಸ್ವರ್ಗ ಅಂತ ಹೇಳ್ಬೋದು. ಮ್ಯಾಗಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ. ತುಂಬ ಸ್ಟೋರ್ಸ್ ಇದೆ ಹೊರಗಡೆ, ಎಲ್ಲ ಕಡೆನೂ ಮ್ಯಾಗಿ ಅಂತೂ ಇದ್ದೇ ಇರುತ್ತೆ. ನಿಜ ಹೇಳ್ತೀನಿ, ಸಮ್ಮರಲ್ಲಿ ಈ ರೀತಿ kodaikanalಗೆ ನೀವು ಹೋಗಲೇಬೇಕು. ಅದು ನೀವು ತುಂಬ ಜನ ಹೋದ್ರಿ, ರಿಲೇಟಿವ್ಸ್ ಎಲ್ಲ ಸೇರ್ಕೊಂಡು ಹೋದ್ರಿ ಅಂದರೆ ತುಂಬ ಎಂಜಾಯ್ ಮಾಡ್ಬೋದು.
Point one hour.
ಮಾತಾಡು ಮಮ್ಮಿ.
ಮಾತಾಡ್ ಮಾತಾಡು.
ಎಲ್ಲಿ ಬಂದಿದ್ದೀವಿ?
ಇದು ಯಾವ ಮಂತ್ ಹೇಳು? ಇದು ಇದು
ಆಬ್ವಿಯಸ್ಲಿ ಮೇ.
ವಾಡು
ಮೇ ಎಷ್ಟನೇ ತಾರೀಕು ಇವತ್ತು?
ಸಿಕ್ಸ್ತ್.
ಎಲ್ಲ ಕಡೆನೂ ಬಗ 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 ಅಂತ ಚಳಿ ಆಗ್ತಾ ಇದೆ.
ಉರಿತಿರುವ ಬಿಸಿಲು,
ಇಲ್ಲಿ ಚಳಿ ನಡುಗ್ತಾ ಇದೀವಿ.
ಚಳಿ ಆಗ್ತಿಲ್ಲ, ಬಿಸಿಲು ಇರೋದು.
ಸೊ ಯಾವ ಜಾಗದಲ್ಲಿ ಇದೀವಿ ಅಂತಂದರೆ ಕೊಡೈಕೆನಾಲ್. ಪಾಪ ಇವತ್ತೊಂದು ದಿವಸನೇ ಎಕ್ಸ್ಟ್ರೀಮ್ ಬಿಸಿಲು, ಎಕ್ಸ್ಟ್ರೀಮ್ ಮಳೆ, ಎಕ್ಸ್ಟ್ರೀಮ್ ಚಳಿ ಅನುಭವಿಸ್ತಾ ಇದ್ದೀವಿ ವಿತ್ ಫಾಗ್. ಲೈಫಲ್ಲಿ ಒನ್ ಟೈಮ್ ಸೆಟಲ್ಮೆಂಟ್ ಥರ ನಮಗೀಗ.
ಇವಾಗ ಬಿಸಿ ಬಿಸಿ ಮ್ಯಾಗಿ ತಿಂತಾ ಇದ್ದೀವಿ. ಬಿಸಿ ಬಿಸಿ ಮ್ಯಾಗಿ ಅಷ್ಟಿಗೆ ತಾನೇ ಬೇಬಿ?
ಹ್ಞೂ ಹಾಗೆ ಬರಬೇಕು.
ಅದಾದಮೇಲೆ ಹೊರಗಡೆ ಹೋಗೋಣ, ಊಟ ಮಾಡೋಣ ಅಂತಾನೆ ಹೋದ್ವಿ. ಬಟ್ ಏನಂದರೆ ಎಲ್ಲ ಕಡೆ ಇಡ್ಲಿ, ದೋಸೆ, ಪರೋಟ ಇಂಥದ್ದೇ ನಿಮಗೆ ರೈಸ್ ಐಟಮ್ ಬೆಂಗಳೂರಲ್ಲಿ ಸಿಕ್ಕೋ ಥರ ನಿಮಗೆ ಫುಡ್ ಎಲ್ಲೂ ಸಿಕ್ಕೋದಿಲ್ಲ. So Bangalore is the best ಅಂತ ಹೇಳ್ಬೋದು. ಆಮೇಲೆ ಕೊಡೈಕೆನಾಲ್ಗೆ ಹೋದರೆ ನಿಮ್ಮ ಸ್ವಂತ ಗಾಡಿಯಲ್ಲಿ ಹೋಗಬೇಕು. ಇಲ್ಲ ಅಂತಂದರೆ ನಿಮಗೆ ಅಲ್ಲಿ ಆಟೋ ಸಿಕ್ಕೋದಿಲ್ಲ. ನೀವು ಹೈಯರ್ ಮಾಡಬೇಕು ಅಂದರೆ ಸ್ವಲ್ಪ ಕಮ್ಮಿ ಡಿಸ್ಟೆನ್ಸ್ಗೂ ತ್ರೀ ಫಿಫ್ಟಿ ರುಪೀಸ್ ತೊಗೋತಾರೆ. ಸೊ ಅದಕ್ಕೆ ನಾವು ತುಂಬ ನಡ್ಕೊಂಡು ಹೋಗಿ ಮುಂದೆ ಹೋಗಿ ನಾವು ಒಂದು ಹೋಟೆಲ್ನ ನೋಡಿ ಹೋದ್ವಿ. ಬಟ್ ಅಲ್ಲಿ ಇಡ್ಲಿ ಇತ್ತು, ಇಡ್ಲಿ ಹುಳಿ ಬಂದ್ಬಿಟ್ಟಿತ್ತು. ನನಗೆ ಅಂತೂ ಸ್ವಲ್ಪ ಇಷ್ಟ ಆಗಿಲ್ಲ. ಹಾಗೆ ಬ ಮುಂದೆ ಬಂದರೆ ಅಲ್ಲಿ ಮ್ಯಾಗಿ ಎಲ್ಲ ಮಾಡ್ತಾರಲ್ಲ, ಅಲ್ಲೇ ನಾನು ಒಂದು ಮ್ಯಾಗಿ ತೊಗೊಂಡು ನೋಡಿ ಅಲ್ಲಿ ಆಪೋಸಿಟಲ್ಲಿ ಒಂದು ಆಂಟಿ ಮಾಡ್ತಾ ಇದ್ದಾರಲ್ಲ, ಸೊ ನಾ ಎದುರುಗಡೆ ಕುತ್ಕೊಂಡಿದ್ದೆ. ಅಲ್ಲಿ ಮ್ಯಾಗಿ ಆರ್ಡ್ರ್ ಮಾಡಿ ಮ್ಯಾಗಿ ತಿನ್ಕೊಂಡು ಮನೆಗೆ ಹೋದ್ವಿ. ಸಾರಿ, ಮನೆಗಲ್ಲ, ರೂಮಿಗೆ ಹೋದ್ವಿ. ಯಾಕಂದ್ರೆ ತುಂಬ ಅಂದರೆ ವಿಪರೀತ ಚಳಿ ಇತ್ತು ನಮ್ಗೆ.
Hi guys, welcome back to my channel. So vlog ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಇವಾಗ ವ್ಲಾಗ್ ಮಾಡೋಣ. ಸೊ ವ್ಯೂಸ್ಗೋಸ್ಕರ ಅಂತೂ ಅಲ್ಲ, ಒಂದು ಮೆಮೊರಿಯಾಗಿ ಉಳಿಯುತ್ತೆ ಅಂದ್ಬಿಟ್ಟು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಮೊಬೈಲಲ್ಲಿದ್ದರೂ ಜಾಸ್ತಿ ಸಹ ವೀಡಿಯೋ ಹೋಲ್ಡ್ ಮಾಡೋಕ್ಕಾಗಲ್ಲ, ಯೂಟ್ಯೂಬಲ್ಲಿದ್ದರೆ ಯಾವಾಗ ಬೇಕಾದ್ರೂ ನೋಡ್ಕೋಬೋದು ಅನ್ನೋ ಒಂದು ರೀಸನ್ಗೆ ವ್ಲಾಗ್ ಮಾಡ್ತಾಯಿದ್ದೀನಿ. ತುಂಬ ದಿವಸ ಆಗಿತ್ತು ವ್ಲಾಗ್ ಎಲ್ಲ ಮಾಡಿರಲಿಲ್ಲ. ಆ್ಯಕ್ಚುಲಿ ಕೊಡೈಕೆನಾಲ್ಗೆ ಬಂದಿದ್ದೀವಲ್ಲ, ಸೊ ಅದಕ್ಕೋಸ್ಕರ ವ್ಲಾಗ್ ಮಾಡೋಣ. ಇವತ್ತು ಒಂದು ಕೊಡೈಕೆನಾಲ್ ಫುಲ್ಲು ಸುತ್ತಬೇಕು ಅಂತ ಅಂದ್ಕೊಂಡಿದ್ದೀವಿ. ಕಂಪ್ಲೀಟ್ ಟ್ರಿಪ್ ಏನಿದೆ, ಹೇಗಿದೆ, ಹೇಗಾಯಿತು ಅನ್ನೋದೆಲ್ಲ ಶೂಟ್ ಮಾಡ್ತೀನಿ. ಇದೇ ರೂಮು, ಸ್ವಲ್ಪ ಎಲ್ಲ ಹರಡಿದೆ. ಇನ್ನು ಯಶ್ ಮಲಗಿದ್ದಾನೆ. ಚೆನ್ನಾಗಿದೆ ಇದು ಬ್ರೂಟನ್ ರೆಸಾರ್ಟ್ ಅಂತ ಎಲ್ಲದು ಶೇರ್ ಮಾಡಿದ್ದೀನಿ ನಾನು. ಸೊ ಬ್ರೂಟನ್ ರೆಸಾರ್ಟ್ ಅಂತ ನೀವು ಸ್ಟೇ ಆಗಬೇಕು ಅಂದರೆ ಇಲ್ಲಿ ಬಂದು ಸ್ಟೇ ಆಗ್ಬೋದು. ಚೆನ್ನಾಗಿದೆ ರೆಸಾರ್ಟು.
ಹೋಗ್ತಾ ಹೋಗ್ತಾ ಏನಾಗುತ್ತೆ ಅನ್ನೋದು ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ವ್ಯೂ ಪಾಯಿಂಟ್ ಇದೆ. ಸೊ ನೀವು ಯಾರಾದರೂ ಕೊಡೈಕೆನಾಲ್ ಅದು ಸಮ್ಮರಲ್ಲಿ ಬಂದರೆ ಚೆನ್ನಾಗಿರುತ್ತೆ. ರೈನಿ ಸೀಸನಲ್ಲೆಲ್ಲ ಬಂದರೆ ಇಲ್ಲಿ ಇರೋದಕ್ಕಾಗೋದಿಲ್ಲ, ಫುಲ್ ಮಳೆ ಇರುತ್ತೆ. ಸೊ ಇವಾಗೇ ಮಳೆ ಬರ್ತಾಯಿದೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಬರೋಕ್ಕೆ ಪ್ಲ್ಯಾನ್ ಮಾಡೋಂಗಿದ್ರೆ ಸಮ್ಮರಲ್ಲಿ ಬನ್ನಿ. ಸೊ ನೀವು ಯಾರು ಪ್ಲ್ಯಾನ್ ಮಾಡೋ ಥರ ಐಡಿಯಾ ಇತ್ತು ಅಂದರೆ ಸಮ್ಮರಲ್ಲಿ ಬಂದರೆ ನಿಮಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ಸೊ ಹಾಗಾಗಿ ಸಮ್ಮರಲ್ಲಿ ಬೆಸ್ಟ್ ಟೈಮ್. ಇವಾಗೂ ಮಳೆ ಬರ್ತಾ ಇದೆ. ಸೊ ನಿನ್ನೆ ನಾವು ಬರಬೇಕಾದ್ರೆ ಮಳೆ ಬರ್ತಾಯಿತ್ತು, ಚೆನ್ನಾಗಿತ್ತು ಒಂಥರ. ಒಂದೇ ದಿವಸದಲ್ಲಿ ನಾವು ಮಳೆ, ಚಳಿ ಮತ್ತು ಬಿಸಿಲು ಎಲ್ಲ ನೋಡಿದ್ವಿ. ಸೊ ಆ್ಯಕ್ಚುಲಿ ಮಧುರೈಗೆ ಹೋಗಿದ್ದು. ಮಧುರೈಯಿಂದ ಪ್ಲ್ಯಾನ್ ಇರಲಿಲ್ಲ, ಹಾಗೆ ನಮ್ಮ ಯಜಮಾನ್ರು ಪ್ರೀ ಪ್ಲ್ಯಾನ್ ಮಾಡಿದ್ರಂತೆ, ನನಗೆ ಗೊತ್ತಿಲ್ಲ. So it was a surprise for us. So okay, ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಏನೇನಿದೆ ಹೇಗಾಯಿತು ಅನ್ನೋದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. How is your experience?
ಬೇಸಿಗೆ ಕಾಲದಲ್ಲಿ ಎಕ್ಸ್ಪೀರಿಯನ್ಸ್ ಚಳಿ. ಒಂದೇ ದಿವಸದಲ್ಲಿ ಬೆಳಗ್ಗೆ ಫುಲ್ ಎಕ್ಸ್ಟ್ರೀಮ್ ಬಿಸಿಲು, ಮಧ್ಯಾಹ್ನ ಫುಲ್ಲು ಮಳೆ, ಮಳೆ ಗಾಳಿ ತಾಂಡವಾಡ್ತಾ ಇತ್ತು. ಹಾಗೇ ಕೊಡೈಕೆನಾಲ್ ಬರೋಷ್ಟೊತ್ತಿಗೆ ಫಾಗು ಮುಖದ ಮೇಲೆ, ಮುಂದೆ ಇರೋದು ಕಾಣಿಸ್ತಾ ಇಲ್ಲ, ಹಿಂದೆ ಗಾಡಿ ಇಲ್ಲ. ಲೈಟ್ ಹಾಕಿದರೆ ಮುಂದೆ ಗಾಡಿ ಅಂತ ಗೊತ್ತಾಗುತ್ತೆ, ಇಲ್ಲ ಹೋಗಿ ಗುಮ್ಮದೆ ಹಂಗಿದೆ ಹೊಗೆ. ಈ ಬೆಂಕಿ ಹಚ್ಚಿದಾಗ ಹೊಗೆ ಬರ್ತಾ ಇರ್ತದಲ್ಲ ಊರಲ್ಲೆಲ್ಲ, ಆ ಥರ ಪೂರ್ತಿ ಫಾಗು. ಆಮೇಲೆ ನೋಡಿದ್ರೆ ತಿರ್ಗ ಮತ್ತೆ ಜಿಟಿ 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 ಮಳೆ. ಮ ರೂಮಲ್ಲಿ ಬಂದು ಕಾಲಿಟ್ರೆ ಕಾಲು ಐಸ್ ಗಡ್ಡೆ ಮೇಲೆ ಕಾಲಿಟ್ಟಂಗಿದೆ, ಗಲ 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 ಅಂತ ಪೂರ್ತಿ. ಆಹಾ, ಯಾವತ್ತು ನನ್ನ ಚಡ್ಡಿ ಇದರಲ್ಲಿ ಇರ್ತದೆ ಬರ್ಮುಡದಲ್ಲಿ, ಫುಲ್ ಡ್ರೆಸ್ ಹಾಕೊಂಡಿದ್ದೀನಿ ಮರ್ಯಾದೆ ಕಾಪಾಡ್ಕೊಳ್ಳೋದಕ್ಕೆ ಚಳಿಯಿಂದ. ಆದರೆ ಸಖತ್ತಾಗಿತ್ತು, ಸಖತ್ ಎಕ್ಸ್ಪೀರಿಯನ್ಸ್. ಆದರೆ
ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು ಎಲ್ಲರೂ ಅಲ್ವಮ್ಮ?
ಅಲ್ಲ, ಒಂದೇ ದಿವಸದಲ್ಲಿ ಮೂರು ಸೀಸನ್ ನೋಡಾಯಿತು, ಅದು ನನಗೆ ತುಂಬ ಎಕ್ಸ್ಪೀರಿಯನ್ಸ್ ಆಗಿದ್ದಿತ್ತು. ಹಾಗೆ ಒಂದು ಒಂದು ಅರ್ಧ ಕಿಲೋಮೀಟ್ರಲ್ಲಿ ಫುಲ್ ಬಿಸಿಲಿತ್ತು, ಅರ್ಧ ಕಿಲೋ ಬರ್ತಾ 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 ಹಾಗೆ ಮೋಡ ಆಗ್ತಾಯಿದೆ, ಏನು ನಡೀತಾ ಇದೆ ಏನು ನಡೀತಾ ಇದೆ ಅನ್ನೋಷ್ಟೊತ್ತಿಗೆ ಸರ ಆಯಿತು ಮಳೆ ಪೂರ್ತಿ. ಹಂಗೆ ಮುಂದೆ ನೋಡ್ತೀನಿ ಬೆಟ್ಟ ಗುಡ್ಡಾಗಿ ಸಾಲುಗಳು ಕಾಣಿಸ್ತಾ ಇದೆ. ಏನು ಹಿಂದೆ ಏನು ಮಧುರೆ ಇತ್ತು ಪೂರ್ತಿ, ಏನೋ ಎಲ್ಲ ಗಾಡಿಗಳಲ್ಲಿ ನೋಡ್ತಾ ಇದೆ, ಮುಂದೆ ನೋಡಿದ್ರೆ ಬೆಟ್ಟ ಕಾಣಿಸ್ತಾ ಇದೆ. ಅಪ್ಪ ಏನೇ ಹೇಳಿ, ನೇಚರ್ ನೇಚರ್ ಏನ ಅವನ ಅವನ ಆರ್ಟ್ ಮುಂದೆ ಯಾವ ಆರ್ಟು ಇಲ್ಲ, ಆ ರೇಂಜ್ ಆರ್ಟು, ಸಖತ್ ಸೃಷ್ಟಿ ಆರ್ಟ್ ಮುಂದೆ ಅಂದ್ಕೊಂಡೆ.
ಹ್ಞೂ, ಅದೇ ಅದೇ ಏನು ಸೃಷ್ಟಿ ಮಾಡಿದ್ದಾನೆ ದೇವ್ರು.
ಬರಬೇಕಾದ್ರೆ ಬೆಟ್ಟ ಗುಡ್ಡ ನೋಡ್ತಿರ್ಬೇಕಾದ್ರೆ ದೊಡ್ಡ ದೊಡ್ಡದಾಗಿ ಆ ವ್ಯೂ ಪಾಯಿಂಟ್ಸು ಅದೆಲ್ಲ ನೋಡ್ತಿರ್ಬೇಕಾದ್ರೆ ಮನುಷ್ಯ ನಾನು ನಾನು ದೊಡ್ಡವನು ನನ್ನಿಂದ ಎಲ್ಲ ಅಂತ ಅನ್ಕೊತಾ ಇರ್ತಾರಲ್ಲ, ಸುಮ್ಮನೆ ಅಲ್ಲಿ ಹಾಕಿದ್ರೆ ಏನೋ ಒಂದು ನೊಣಕ್ಕೆ ಕೂಡ ಸಮ ಆಗಲ್ಲ, ಹಂಗಿರ್ತದೆ. ಅದು ನೋಡ್ಕೊಂಡು ಅನಿಸ್ತಾ ಇದೆ ಅಷ್ಟೇ.
ಹಾಂ, ಎಲ್ಲೋ ಇನ್ನು ಗ್ಯಾಲಾಕ್ಸಿಗೆಲ್ಲ ಹೋಲಿಸ್ತೀವಿ, ಇಲ್ಲಿರೋ ಸುಮ್ಮನೆ ಆ ಬೆಟ್ಟ ಗುಡ್ಡಗಳು ನೋಡ್ರೆ ಸಾಕು, ಹೋಲಿಕೆ ಅನ್ನೋದು ಹೋಲಿಕೆ ಅನ್ನೋದು ಇಲ್ಲ ಅಲ್ಲಿ, ನಥಿಂಗ್, ಸಿಂಪ್ಲಿ ಅಷ್ಟೇ.
ಹಾಂ, ನಿಜ.
ಅದು ನೋಡ್ತಾ ಇರ್ಬೇಕಾದ್ರೆ ಸುಮ್ಮನೆ ಸೈಲೆಂಟಾಗಿ ಸರೆಂಡರಾಗಿ ಹೋಗ್ತಾ ಇರ್ಬೇಕು ನೇಚರ್ಗೆ, ಹಂಗೆ ಅನ್ನಿಸ್ತು. ಆದರೆ ಒಂದು ಕೆಲಸ ಮಾಡಿದ್ದಾರೆ, ವಾಟರ್ ಬಾಟಲ್ನ ಮೇಲ್ಗಡೆ ತರೋಕ್ಕೆ ಬಿಡಲ್ಲ. ಇಲ್ಲಿ ವಾಟರ್ ಬಾಟ್ಲು ಪ್ಲಾಸ್ಟಿಕ್ ಯೂಸ್ ಇಲ್ಲ, ಅದು ತುಂಬ ಒಳ್ಳೆ ಕೆಲಸ.
ಪ್ಲಾಸ್ಟಿಕ್ ಯೂಸ್ ಇಲ್ಲ.
ವಾಟರ್ನ ವಾಟರ್ ವಾಟರ್ ಬಾಟ್ಲ್ ಇಲ್ಲಿ ಮಾರೋದಿಲ್ಲ ಆ್ಯಕ್ಚುಲಿ ತುಂಬ ಜಾಗದಲ್ಲಿ, ಅದೊಂದು ಬೆಸ್ಟ್ ಕೆಲಸ.
ಹ್ಞೂ
ಬಟ್ ಒಂದೇ ಬೇಜಾರು ಅಂತಂದರೆ ಊಟ ಒಂದೇ, ಇಡ್ಲಿ ದೋಸೆ ಇಡ್ಲಿ ದೋಸೆ ಇಡ್ಲಿ ಇಡ್ಲಿ ದೋಸೆ ಇಡ್ಲಿ ದೋಸೆ ಇಡ್ಲಿ ದೋಸೆ, ಬೆಳಗ್ಗೆ ಮತ್ತು ರಾತ್ರಿ.
ಹ್ಞೂ
ಮಧ್ಯಾಹ್ನ ಒಂದು ಫುಲ್ ಪ್ಲೇಜ್ ಊಟ ಇರುತ್ತೆ, ಅದನ್ನ ಅಡ್ಜಸ್ಟ್ ಮಾಡ್ಕೊಂಬಿಟ್ರೆ ಆಯಿತು. ಇಲ್ಲಿರೋರ್ಗಾಗತ್ತೆ, ಬಟ್ ಹೊರಗಡೆಯಿಂದ ಬರೋರಿಗೆ ನಿನ್ನೆ ಹತ್ತು ಎಷ್ಟು ಆರು ಗಂಟೆಗೆಲ್ಲ ಅಂಗಡಿಗಳು ಪೂರ್ತಿ ಒಂದು ಒಂಬತ್ತು ಗಂಟೆ ಥರ ಆಗೋಗ್ಬಿಡ್ತದೆ, ಏಳು ಗಂಟೆಗೆಲ್ಲ ಕಂಪ್ಲೀಟ್ ಕ್ಲೋಸೇ ಆ ಥರ ಆಗ್ಬಿಡ್ತದೆ. ಬಟ್ ಅದು ಅದು ಆಬ್ವಿಯಸ್ಲಿ ಏನು ಕಾಣಿಸೋದೇ ಇಲ್ವಲ್ಲ, ಹೋಗ್ಬಿಟ್ಟು ಮಲ್ಕೊಳ್ಳೋದಿಲ್ಲ.
ಹ್ಞೂ
ಬೆಳಗ್ಗೆ ಎದ್ದರೆ ಪೂರ್ತಿ ಸಖತ್ತಾಗಿತ್ತು. ಬಿಸಿಲಿದೆ, ಚಳಿ ಆಗ್ತಾಯಿದೆ, ಬಿಸಿಲಿದೆ, ಚಳಿ ಆಗ್ತಾಯಿದೆ.
ಎಲ್ಲ ಹೊರಗಡೆ ತೋರಿಸ್ತೀನಿ.
ಈ ಕಡೆ ಬಂದ್ಬಿಟ್ಟು ಎ ಸಿ ಹಿಡ್ದಂಗಿದೆ ದೇವರು, ಈ ಕಡೆ ಬಂದ್ಬಿಟ್ಟು ಹೀಟ್ ಹಿಡ್ದಂಗಿದೆ. ಈ ಕಡೆ ನೋಡ್ದ ಈ ಕಡೆ ನೋಡ್ದ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ನೋಡೋ ಥರ ಇದೆ. ಆ ಥರ ಒಂದು ವಿಚಿತ್ರವಾಗಿರುವಂಥ ಒಂದು ಇದು. But beautiful beautiful. ಬಂದು ಒಂದು ಸರ್ತಿ ಹೋದರೆ ಅಕ್ಕಪಕ್ಕ ನೋಡಿಕೊಂಡು ಊರಿಗೆ ಹೋಗ್ಬೋದು. ಈ ಈ ಎಕ್ಸ್ಪೀರಿಯೆನ್ಸು ಹತ್ತತ್ರ ಮೂರು ವರ್ಷಕ್ಕೆ ಹಾಗೇ ಇರುತ್ತೆ, ರಿಫ್ರೆಶಿಂಗ್ ಆಗೇ ಇರುತ್ತೆ.
ರಿಫ್ರೆಶಿಂಗ್ ಆಗಿ.
ಅಷ್ಟು ಅನ್ಎಕ್ಸ್ಪೆಕ್ಟೆಡ್ ಜರ್ನಿ ಇದು ನಮಗೆ.
ಹ್ಞೂ.
ಆಲ್ the best, ಬನ್ನಿ ನೋಡಿ, ಸಖತ್ತಾಗಿರುತ್ತೆ.
ಕೇಳಿದ್ರಲ್ಲ ನಮ್ಮ ಯಜಮಾನ್ರು ಮಾತಾಡಿದ್ದು. ಸೊ ಅದಾದಮೇಲೆ ಅವ್ರು ರೆಡಿ ಆದರು. ಆಮೇಲೆ ನಾನು ಯಶ್ ಇಬ್ಬರು ರೆಡಿ ಆಗಿ ಸೊ ಕಾರ್ ಬುಕ್ ಮಾಡಿದ್ವಿ ಅಂತ ಹೇಳಿದ್ವಲ್ಲ. ಸೊ ಒನ್ ಡೇಗೆ ತ್ರೀ ಥೌಸಂಡ್ ರುಪೀಸ್ ಏನೋ, ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಏನೋ ತೊಗೊಂಡ್ರು. ಸೊ ಕಂಪ್ಲೀಟ್ ಒಂದಷ್ಟು ಸೆಟ್ ಆಫ್ ಜಾಗ ತೋರಿಸ್ತೀವಿ ಅಂತ ಹೇಳಿದರು. ಸೊ ಹಂಗಾಗಿ ಬುಕ್ ಮಾಡೋಣ ಅಂತ ಮಾಡಿದ್ದು. ನಿಮಗೆ ಅಲ್ಲಿ ಬಸ್ಸಲ್ಲಿ ಹೋಗಿ ನೋಡೋವಂಥ ಆಪ್ಷನ್ ಎಲ್ಲ ಇಲ್ಲ. ನೀವು ಹೈಯರ್ ಮಾಡಿದರೆ ಒಂದು ಕಾರೇ ಹೈಯರ್ ಮಾಡಬೇಕು. ಅದು ಬಿಟ್ಟರೆ ನಿಮ್ಮ ಪ್ರೈವೇಟ್ ಗಾಡಿ ಇದ್ದರೆ ತುಂಬ ಒಳ್ಳೆಯದು. ನೀವು ಎಲ್ಲ ಹೋಗಬೇಕು ಅಂದರೂ ಕೂಡ ಆರಾಮಾಗಿ ಹೋಗ್ಬೋದು. ಸೊ ಇವಾಗ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಬ್ರೇಕ್ಫಾಸ್ಟ್ ಆಗದೆ ಇರೋದ್ರಿಂದ ಅಲ್ಲೇ ಪಕ್ಕದಲ್ಲಿರುವಂಥ ಒಂದು ಹೋಟೆಲ್, I mean ತುಂಬ ಹೋಟೆಲ್ಸ್ ಇತ್ತು ಚಿಕ್ಕ ಚಿಕ್ಕದು. ಸೊ ಅಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಆಮೇಲೆ ಮುಂದೆ ಹೋಗೋಣ ಅಂತ. ಸೊ ಮುಂದೆ ನಮಗೆ ರೆಸ್ಟೋರೆಂಟ್ಸು ಅಥವಾ ತಿನ್ನೋ ಜಾಗ, ಹೋಟೆಲ್ಸು ಸಿಕ್ಕುತ್ತಾ ಇಲ್ವಾ ಅಂತ ನಮ್ಗೆ ಐಡಿಯಾ ಇರಲಿಲ್ಲ. ಹಾಗಾಗಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಲೇ ಪಕ್ಕದಲ್ಲಿರುವಂಥ ಒಂದು ಜಾಗಗೆ ಹೋದ್ವಿ. ಚೆನ್ನಾಗಿತ್ತು. ಟೇಸ್ಟ್ ಮಾತ್ರ ನಾ ಹೇಳಂಗಿಲ್ಲ, ತುಂಬ ಚೆನ್ನಾಗಿರುತ್ತೆ. ಬಟ್ ಹೈಜೀನ್ ಅಂತೂ ನೀವು ಕೇಳಲೇಬೇಡಿ. ಬಟ್ ನಾವು ನೋಡಿದ ಹೋಟ್ಲಲ್ಲಿ ಇದೇ ಸ್ವಲ್ಪ ಕ್ಲೀನಾಗಿದ್ದಿತ್ತು, ಹಾಗಾಗಿ ಇಲ್ಲಿ ಬಂದ್ವಿ. ಸೊ ದೋಸೆ ಆರ್ಡ್ರ್ ಮಾಡಿದ್ವಿ. ದೋಸೆ, ಆನ್ ಪೂರಿ, ಇಡ್ಲಿ, ಸೊ ಇಷ್ಟನ್ನು ಆರ್ಡ್ರ್ ಮಾಡಿದ್ದು. ಚೆನ್ನಾಗಿತ್ತು, ಬಿಸಿ ಬಿಸಿಯಾಗಿ ಕೊಡ್ತಾರೆ. ಮತ್ತು ಚಟ್ನಿ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ, ನಿಜ ಹೇಳ್ತೀನಿ. ಚಟ್ನಿ, ಸಾಂಬಾರು ಎಲ್ಲ ಅಂತೂ ತುಂಬ ಸಖತ್ತಾಗಿರುತ್ತೆ. ನನಗೆ ಬೇಸಿಕಲಿ ತಮಿಳ್ನಾಡು ಊಟ ಅಂದರೆ ತುಂಬ ಇಷ್ಟ. ಬಟ್ ದಿನ ತಿನ್ನಬೇಕು ಅಂತಂದರೆ ಸ್ವಲ್ಪ ಅಡ್ಜಸ್ಟ್ ಆಗೋಕ್ಕೆ ಕಷ್ಟ. ವೆರೈಟಿ ಇದ್ದರೆ ತಿನ್ಬೋದು. ಯಾವಾಗಲೂ ದೋಸೆ ಇಡ್ಲಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ.
ಇದಾಗಿತ್ತು ಇವತ್ತಿನ ವ್ಲಾಗು. ಮುಂದೆ ಏನಾಗುತ್ತೆ ಅಂತ ನಾಳೆ ವಿಡಿಯೋಲಿ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.